ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹೇಳಿ ಸರ್ ಸರ್ ಮ್ಯಾಕ್ಸಿಮ್ ಒಂದು ಮಾಡಲು ಎಷ್ಟು ಹದಿನೆಂಟು ಸರ್ ಹದಿನೆಂಟು ಓನರು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಲೋನ್ ಐತೆನ ಗಡಿ ಮಾಡಲ್ಲ ಇಲ್ಲ ಸರ್ ಕ್ಲಿಯರ್ ಐತೆ ರನ್ನಿಂಗ್ ಎಷ್ಟು ಇದೆ ಗಡಿ ಅದು ಮೀಟರ್ ನೋಡಿಲ್ಲ ಸರ್ ಟೈರ್ ಗಳನ್ನ ಟೈರ್ 80% ಇದೆ ಸರ್ ಗಡಿ ಕಂಡೀಷನ್ ಚೆನ್ನಾಗಿದೆಯಾ ಪಕ್ಕಾ ಇಂಜಿನ್ ಕೆಲಸ ಎಲ್ಲ ಮಾಡ್ಸಿದಿರೆ ಹಾ ಗಾಡಿ ಪಕ್ಕಾ ಐತೆ ಸರ್ ಇಂಜಿನ್ ಕೆಲಸ ಮಾಡ್ಸಿದಿರಾ ಹಾ ಇಂಜಿನ್ ತುಟ್ಟಿ ಎಲ್ಲ ಚೆನ್ನಾಗಿದೆಯಾ ತೊಟ್ಟಿ ಗೀಟ ಎಲ್ಲ ಪಕ್ಕ ಐತೆ ಹಿಂದಿನ ಕೆಲಸ ಪಕ್ಕ ಮಾಡಿದ್ರಿ ಗಾಡಿ ಗಂಗ್ ಗಂಗ್ ತರ ಐತೆ ಸರ್ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಮಿಲೇರ್ ಒಂದು ಹಾಕ್ಸಿದ್ರಿ ಅಷ್ಟೇ ಎಷ್ಟು ಕೊಡ್ತೀರಾ ಮೈಲೇಜ್ ಗಾಡಿ ಇದು ಇದು 30 ಕೊಡ್ತೆ ಸರ್ 35 ಆ 35 40 ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು ಇದು ದೇವಳಿ ತಾಲ್ಲೂಕು ವಿಜಯಪುರ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಏನು ಸರ್ ರೇಟೆಸ್ಟ್ ರೇಟೆಸ್ಟ್ ಈ ಟ್ರೈಕಡಿಗೆ ರೇಟೋ 2 1/2 ಹೇಳ್ತಾ ಇದಿರಿ ಸರ್ ಬಾ 2 1/2 ಅಣ್ಣ ಮಡಲಿಸ್ಟ್ ಗಡಿ ಇದು 18 18 ಓನರ್ ಓನರ್ ಸೆಕೆಂಡ್ ನೋ ಇತ್ತುಗೊಂಡ್ರೆ ಮೂರನೇ ಓನರ್ ಫೈನಲಿಸ್ಟ್ ಕೊಡ್ತೀರ ಇದು ಬಂದ್ರೆ ಇನ್ನು ಇಸ್ಕೊಳ್ಳಬೇಕು ಕೊಡ್ತೀರೆ ಸರ್ 2 1/2 ಅಣ್ಣ 2 1/2 ಇಲ್ಲಿ ಫೈನಲಿಸ್ಟ್ ಕೊಡ್ತೀರ ಇದು ಫೈನಲ್